ಈಗ ಮಾನ್ಯ ಸಂಸದರು ಕೂಡ ಸುಮಾರು 12,000 ಕೋಟಿ ಇವತ್ತು ಅವರು ಒಂದು 5 ವರ್ಷ ಅವಧಿಯಲ್ಲಿ ಅವರು ಕೂಡ ಇವತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಏನು ಕೇಂದ್ರ ಸರ್ಕಾರದಿಂದ ಇವತ್ತು ಅನುದಾನಗಳನ್ನ ತಂದಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಾವು ಮಾನ್ಯ ರೇವಣ್ಣ ಸಾಹೇಬರು ಕೂಡ ಹಿಂದೆ ಬಿಜೆಪಿಯವರು ಗೌರ್ಮೆಂಟ್ ಇದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲೂ ಕೂಡ ಹೆಚ್ಚು ಅನುದಾನ ತಂದು ಈ ಜಿಲ್ಲೆಗೆ ಅವರದೇ ಆದಂಥ ರೀತಿಯಲ್ಲಿ ಶ್ರಮಿಸಿದ್ದಾರೆ. ಅದ್ರ ಜೊತೆಗೆ ನಾವು ಕೂಡ ಈ ನಮ್ದು MLC grant ಹೊರತುಪಡಿಸಿ ಇರಿಗೇಷನ್, PWD, RDPR ಅನೇಕ ಇಲಾಖೆಗಳಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ, ಅಂದ್ರೆ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರ ಸಹಕಾರದೊಂದಿಗೆ ಇವತ್ತು ಸಾಕಷ್ಟು ಕೆಲಸಗಳನ್ನ ನಾವು ಕೂಡ ಜಿಲ್ಲೆಯಲ್ಲಿ ಇವತ್ತು ಶ್ರಮಿಸಿದೀವಿ. ಹೌದು, ಈ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಆಮೇಲೆ ಜನಕ್ಕೆ ಯಾರು ಸಿಗ್ತಾರೆ, ಯಾರು ಜನಾನುರಾಗಿಯಾಗಿ ಇವತ್ತು ಇರ್ತಾರೆ, ಅವ್ರಿಗೆ ಮತ ಬಾಂಧವ ಕೈ ಹಿಡಿತಾನೆ ಅನ್ನೋ ಒಂದು ವಿಶ್ವಾಸ ಇದೆ. ಹೌದು, ಅದನ್ನ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ. ಪ್ರಜ್ವಲ್‌ರೇವಣ್ಣ ಅವರು ಸಂಪೂರ್ಣ ಬಹುಮತದಿಂದ ಗೆಲ್ತಾರೆ ಅಂತ ನಮಗೊಂದು ವಿಶ್ವಾಸ ಇದೆ.
ಸರ್, ನಿಮ್ಮ NDA ಅಭ್ಯರ್ಥಿ ಆಗಿರ್ತಕ್ಕಂಥವ್ರೆ.
ಪ್ರೀತಮ್ ಗೌಡ್ರು ಪದೇ ಪದೇ ವಿರೋಧ ಮಾಡ್ತಾರೆ ಸರ್, ಮಂಡ್ಯ ಹಾಸನ JDSಗೆ ಬೇಕು ಅಂತ. ಅವ್ರು ಮೈತ್ರಿ ಕೆಲಸ ಮಾಡ್ತಾರೆ ಸರ್.
ಈಗ ನಮ್ಮ ಅಭಿಪ್ರಾಯದಲ್ಲಿ ಒಂದು ಮೈತ್ರಿ ಅಂತ ಆದ್ಮೇಲೆ ಸಣ್ಣ ಪುಟ್ಟ ಬಿರುಕುಗಳು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಯಾವುದೇ ಪಕ್ಷದ ಮಧ್ಯೆಗಳು ಇರ್ತವೆ. ಈಗ ಹಾಸನ್ ವಿಧಾನಸಭಾ ಕ್ಷೇತ್ರ ತಗೊಂಡ್ರೆ ನಮಗೂ ಬಿಜೆಪಿಗೂ ಕೂಡ ನೇರ ನೇರ ಪೈಪೋಟಿ. ಆದ್ರಿಂದ ಕೆಲವೊಂದು ವಿಷಯಗಳಲ್ಲಿ ಮನಸ್ತಾಪಗಳು, ಮಾತುಗಳು ಇರ್ತವೆ. ಅದನ್ನ ಕೇಂದ್ರ ಮಟ್ಟದಲ್ಲಾಗ್ಬೋದು ಅಥವಾ ನಮ್ಮ ಏನು ಹಿರಿಯರಿದ್ದಾರೆ ಅವರೆಲ್ಲ ಕೂತ್ಕೊಂಡು ಅದನ್ನ ಒಳ್ಳೆ ರೀತಿ ಬಗೆಹರಿಸಿ ಒಳ್ಳೆ ಬೆಳವಣಿಗೆ ಆಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ ರಾಷ್ಟ್ರ ಮಟ್ಟದಲ್ಲಿ ಮಾತಾಡೋದು ಬೇರೆ, ಇಲ್ಲಿ ತಾಲೂಕು ನಿಮ್ಮ.